ರಾತ್ರಿಯ ಗೀತೆಗಳು, ಜೂಲೈ - 23. ಕರ್ತನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಬಲವಾದ ಕೋಟೆಯಾಗಿದ್ದಾನೆ, ತನ್ನಲ್ಲಿ ನಂಬಿಕೆ ಇಡುವವರನ್ನು ಬಲ್ಲನು. ನಹೂಮ 1:7. ಪ್ರಪಂಚದ ಮಹಾಸಂಕಟದ ಮಧ್ಯೆ ನಮ್ಮ ಪರಲೋಕದ ತಂದೆಯು ನಮಗೆ ಒದಗಿಸಿರುವ ಸೌಕರ್ಯ, ಪ್ರೋತ್ಸಾಹ ಮತ್ತು ರಕ್ಷಣೆಯಲ್ಲಿ ಆತನ ಜನರಾಗಿ ನಮಗೆ ಈ ವಿಶೇಷ ಪ್ರೀತಿ ಮತ್ತು ಅಕ್ಕರೆಯನ್ನು ಕುರಿತು ನಾವು ಕೃತಜ್ಞತೆಯೊಂದಿಗೆ ಮೆಚ್ಚಿದ ನಂತರ, ಒಂದು ವೇಳೆ ನಾವು ಈ ವಿಷಯವನ್ನು ಸ್ವಯಂತೃಪ್ತಿಯೆಂದು ಪರಿಗಣಿಸಿ ಇಡೀ ಪ್ರಪಂಚದ ಮೇಲಿನ ಆತನ ಅಪಾರ ಪ್ರೀತಿಯನ್ನು ಕುರಿತು ಮರೆತುಬಿಟ್ಟರೆ ಆತನ ಆತ್ಮವನ್ನು ಹೊಂದುವುದರಲ್ಲಿ ಕೊರತೆಯುಳ್ಳವರಾಗುತ್ತೇವೆ. ಅವರ ಪಾಪಗಳ ವಿರುದ್ಧ ಆತನ ನೀತಿಯುಳ್ಳ ಕೋಪವು ಛಾಯೆಯಲ್ಲಿ ಮೋಡಗಳ ಹಿಂದೆ ಮರೆಯಾಗಿದೆ. ಆತನು ಬುದ್ಧಿವಂತಿಕೆಯಿಂದ ಅವರಿಗೆ ಭಾರೀ ಹೊಡೆತವನ್ನು ಹೊಡೆದು ಅವರ ಎಲ್ಲಾ ವಿಗ್ರಹಗಳನ್ನು ಚೂರುಚೂರು ಮಾಡುತ್ತಾನೆ ಮತ್ತು ಅವರ ಹೆಮ್ಮೆಯನ್ನು ಧೂಳಿನಲ್ಲಿ ತಗ್ಗಿಸುತ್ತಾನೆ. ದೇವರು ತನ್ನ ಏಕೈಕ ಮಗನನ್ನು ಈ ಲೋಕಕ್ಕೆ ಕೊಟ್ಟಿರುವುದರಿಂದ ಆತನ ಪ್ರೀತಿಯು ವ್ಯಕ್ತವಾಗುತ್ತದೆ. ಆತನು ಅವರನ್ನು ಇನ್ನೂ ಪ್ರೀತಿಸುತ್ತಾನೆ ಮತ್ತು ಆತನ ಈ ಪ್ರೀತಿಯಿಂದಲೇ ಅವರ ತಿದ್ದುಪಾಡಿಗೆ ಕೋಲನ್ನು ಬಳಸುತ್ತಾನೆ. ಹಾಗೆಯೇ ಅವನು ತನ್ನ ಜನರನ್ನು ತನ್ನ ತೀರ್ಪುಗಳನ್ನು ಪರಿಗಣಿಸುವಂತೆ ಮಾಡುತ್ತಾನೆ ಮತ್ತು ಆತನ ದಯೆಯೆಂಬ ಸೂರ್ಯನ ಬೆಳಕಿನಲ್ಲಿ ಸಂತೋಷಪಡುವಾಗ ಆತನ ಆತ್ಮವನ್ನು ಲೋಕದೊಂದಿಗೆ ಅವರು ಹಂಚಿಕೊಳ್ಳುವಂತೆ ಮಾಡುತ್ತಾನೆ ಮತ್ತು ಆತನ ನೀತಿಯುಳ್ಳ ಕೋಪದ ಹೊಡೆತಗಳು ಅವರ ಮೇಲೆ ಭಾರೀ ಪ್ರಮಾಣದಲ್ಲಿ ಬೀಳುವಾಗ ಅವರ ವಿಪತ್ತುಗಳಿಗೆ ಕಾರಣವೇನು ಮತ್ತು ಅದರ ಏಕೈಕ ಪರಿಹಾರವೇನು ಎಂಬುದನ್ನು ಕುರಿತು ನಾವು ಅವರಿಗೆ ತೋರಿಸಬೇಕೆಂದು ಆತನು ಬಯಸುತ್ತಾನೆ. Reprint number 1787.
ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಮೂಲವನ್ನ ನೋಡ್ತಾ ಇದ್ದೀವಿ. ಇದು ಹಳೆಯ ಒಡಂಬಡಿಕೆಯ ನಹೂಮ ಗ್ರಂಥ ಇದೆಯಲ್ಲ, ಅದರನೊಂದು ವಚನ, ಅಧ್ಯಾಯ 1 ವಚನ 7. ಅದರ ಜೊತೆಗೆ 1787ರಲ್ಲಿ ಬರೆದ ಒಂದು ವ್ಯಾಖ್ಯಾನ ಕೂಡ ಇದೆ. ಇದರ ಮುಖ್ಯ ವಿಷಯ ಏನು ಅಂದ್ರೆ, ಕಷ್ಟದ ಕಾಲದಲ್ಲಿ ದೇವರು ಮತ್ತು ಆತನನ್ನ ನಂಬೋರ ಸಂಬಂಧ ಹೇಗಿರುತ್ತೆ, ಮತ್ತೆ ಅದೇ ಟೈಮಲ್ಲಿ ಇಡೀ ಪ್ರಪಂಚದ ಬಗ್ಗೆ ದೇವರ ನೋಟ ಏನು ಅನ್ನೋದು. ಆ ಮೂಲ ವಚನ ಹೀಗಿದೆ: ಕರ್ತನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯದುರ್ಗವಾಗಿದ್ದಾನೆ, ತನ್ನಲ್ಲಿ ಭರವಸೆ ಬಿಡುವವರನ್ನು ಬಲ್ಲನು. ನಹೂಮ 1:7. ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಅಲ್ವಾ?
ಹೌದು, ನೋಡಕ್ಕೆ ಹಂಗೆ ಅನ್ಸುತ್ತೆ. ಆದ್ರೆ ಆ 1787ರ ವ್ಯಾಖ್ಯಾನ ಜೊತೆ ಸೇರ್ಸೋದಾಗ ಇದರ ಅರ್ಥ ಸ್ವಲ್ಪ ಆಳವಾಗಿದೆ. ನಮ್ಮ ಈ ಡೀಪ್ ಡೈವ್ ಇದೆಯಲ್ಲ, ಇದರ ಗುರಿ ಬರೀ ಆ ವಚನ ಓದೋದಲ್ಲ. ಬದಲಿಗೆ ಈ ಮೂಲ ಅಂದ್ರೆ ವಚನ ಮತ್ತೆ ವ್ಯಾಖ್ಯಾನ ಎರಡೂ ಸೇರಿ ದೇವರ ರಕ್ಷಣೆ ಮತ್ತು ಆತನ ತೀರ್ಪು ಇದನ್ನ ಹೇಗೆ ಒಟ್ಟಿಗೆ ವಿವರಿಸುತ್ತೆ ಅಂತ ನೋಡೋದು. ವಿಶೇಷವಾಗಿ ಆತನ ಪ್ರೀತಿಯ ಹಿನ್ನೆಲೆಯಲ್ಲಿ ಇದನ್ನೆಲ್ಲ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದು.
ಓ, ಹಾಗಿದ್ರೆ ಇಲ್ಲಿ ಒಂಥರ ಡಬಲ್ ವ್ಯೂ ಇದೆ ಅಲ್ವಾ?
ಹೌದು.
ತನ್ನವರ ರಕ್ಷಣೆ ಒಂದು ಕಡೆ, ಮತ್ತೆ ಇಡೀ ಜಗತ್ತಿನ ಮೇಲೆ ಒಂದು ತೀರ್ಪು ಅಥವಾ ಶಿಕ್ಷೆ ಅನ್ನೋದು ಇನ್ನೊಂದ್ ಕಡೆ. ಸರಿ, ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು? ಮೊದಲು ಆ ಆಶ್ರಯ ದುರ್ಗ ಅನ್ನೋ ವಿಷಯದಿಂದ ಶುರು ಮಾಡೋಣ್ವಾ? ಕಷ್ಟದ ಸಮಯದಲ್ಲಿ ದೇವರು ತನ್ನ ನಂಬಿಕೆಸ್ಥರಿಗೆ ಹೇಗೆ ಆಶ್ರಯ ಆಗ್ತಾನೆ ಅಂತ ಈ ಮೂಲ ಹೇಳುತ್ತಾ?
ಖಂಡಿತ. ನೋಡಿ, ಆ 1787ರ ವ್ಯಾಖ್ಯಾನದ ಪ್ರಕಾರ ದೇವರು ಬರೀ ದೂರದಲ್ಲಿ ನಿಂತು ಕಾಪಾಡೋನಲ್ಲ. ಜಗತ್ತಿಗೆ ಮಹಾ ಸಂಕಟ ಬಂದಾಗ, ಅಂದ್ರೆ ದೊಡ್ಡ ಕಷ್ಟಗಳು ಬಂದಾಗ ದೇವರ ಜನನು ಒಂದು ವಿಶೇಷವಾದ ಕಾಳಜಿಯನ್ನು ಅನುಭವಿಸ್ತಾರೆ. ಸ್ವತಃ ಸ್ವರ್ಗೀಯ ತಂದೆಯ ಕಾಳಜಿಯದು ಅಂತ ಹೇಳುತ್ತೆ. ಅಂದ್ರೆ ಅವರಿಗೆ ಸ್ಪೆಸಿಫಿಕ್ ಆಗಿ ಆರಾಮ, ಧೈರ್ಯ ಮತ್ತೆ ಅಪಾಯದಿಂದ ರಕ್ಷಣೆ ಸಿಗುತ್ತೆ. ಇದು ಬರೀ ಫಿಸಿಕಲ್ ಪ್ರೊಟೆಕ್ಷನ್ ಅಲ್ಲ, ಸ್ಪಿರಿಚುವಲ್ ಸ್ಟ್ರೆಂತ್ ಕೂಡ ಹೌದು.
ಅಂದ್ರೆ ಹೊರಗಡೆ ಎಷ್ಟೇ ಗಲಾಟೆ ಇದ್ರೂ ಒಳಗೆ ಒಂದು ಶಾಂತಿ ಇರುತ್ತೆ ಅನ್ನೋ ಹಾಗೆ. ಆದ್ರೆ ಈ ತರಹ ವಿಶೇಷವಾದ ಒಂದು ಕೃಪೆ ಸಿಕ್ಕಿದ್ದಾಗ ಜನ ಸ್ವಲ್ಪ
ಹೌದು, ಆತ್ಮತೃಪ್ತಿಗೆ ಜಾರಬಹುದು, ಕಂಪ್ಲೇಸೆಂಟ್ ಆಗಬಹುದು.
ಹೌದು, ಅದೇ. ಆ ಕಂಪ್ಲೇಸೆನ್ಸಿ ಬಗ್ಗೆ ಏನಾದ್ರೂ ಎಚ್ಚರಿಕೆ ಇದೆಯಾ ಮೂಲದಲ್ಲಿ?
ಖಂಡಿತ ಇದೆ. ಅದು ಬಹಳ ಮುಖ್ಯವಾದ ಪಾಯಿಂಟ್ ಕೂಡ. ಈ ವ್ಯಾಖ್ಯಾನ ಕ್ಲಿಯರ್ ಆಗಿ ಹೇಳುತ್ತೆ, ದೇವರ ಈ ಸ್ಪೆಷಲ್ ಆಶ್ರಯ ಇದೆಯಲ್ಲ, ಅದನ್ನ ಅನುಭವಿಸೋರು ಅದರಿಂದ ಗರ್ವ ಪಡಬಾರ್ದು ಅಥವಾ ಸೆಲ್ಫ್ ಸೆಂಟರ್ಡ್ ಆಗಬಾರ್ದು. ಯಾಕೆ? ಯಾಕಂದ್ರೆ ದೇವರು ಬರೀ ತನ್ನ ಆಯ್ದ ಜನರನ್ನ ಮಾತ್ರ ಪ್ರೀತಿಸೋದಿಲ್ಲ, ಇಡೀ ಲೋಕದ ಮೇಲೆ ಆತನಿಗೆ ಮಹಾಪ್ರೀತಿ ಇದೆ ಅನ್ನೋದನ್ನ ಅವರು ಮರಿಬಾರ್ದು. ಜನರ ಪಾಪಗಳಿಂದಾಗಿ ದೇವರ ನ್ಯಾಯದ ಕೋಪದ ಮೋಡಗಳು ಆ ಪ್ರೀತಿಯನ್ನ ಮುಚ್ಚಿದ ಹಾಗೆ ಕಾಣಬಹುದು. ಆದರೆ ಆ ಪ್ರೀತಿ ಹೋಗಿಲ್ಲ, ಅದು ಯಾವಾಗ್ಲೂ ಇರುತ್ತೆ.
ಓ, ಇದು ನಿಜವಾಗ್ಲೂ ಒಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್. ಸಾಮಾನ್ಯವಾಗಿ ದೇವರ ತೀರ್ಪು ಅಂದ ತಕ್ಷಣ ನಮ್ಗೆ ಶಿಕ್ಷೆ, ಕೋಪ ಅವೇ ನೆನಪಾಗೋದು. ಆದ್ರೆ ನೀವ್ ಹೇಳ್ತಿರೋ ಪ್ರಕಾರ ಜಗತ್ತು ಎದುರಿಸೋ ಮಹಾ ಸಂಕಟ ಅಥವಾ ದೇವರ ಭಾರೀ ಹೊಡೆತಗಳು ಅಂತೀವಲ್ಲ, ಅವು ಬರೀ ಕೋಪದ ಎಕ್ಸ್ಪ್ರೆಷನ್ ಅಲ್ಲ, ಹೌದಾ?
ಖಂಡಿತ ಅಲ್ಲ.
ಹಾಗಾದ್ರೆ ಅದರ ಉದ್ದೇಶ ಏನು?
ಇಲ್ಲಿಯೇ ಆ 1787ರ ವ್ಯಾಖ್ಯಾನ ತುಂಬಾ ಆಳವಾಗಿ ಹೇಳತ್ತೆ. ಆ ಹೊಡೆತಗಳು ಸುಮ್ಮನೆ ಕುರುಡುಕೋಪದಿಂದ ಬರೋಲ್ಲ, ಅವುಗಳನ್ನ ವಿವೇಕದಿಂದ ನಿರ್ದೇಶಿಸಲ್ಪಟ್ಟ ಹೊಡೆತಗಳು ಅಂತ ಮೂಲ ಕರೆಯುತ್ತೆ. ಇದರ ಉದ್ದೇಶ ಏನು ಅಂದ್ರೆ ಜನರ ವಿಗ್ರಹಗಳನ್ನ ಒಡೆಯೋದು.
ವಿಗ್ರಹಗಳು ಅಂದ್ರೆ?
ಅಂದ್ರೆ ಅವರು ದೇವರಿಗಿಂತ ಹೆಚ್ಚಾಗಿ ನಂಬೋ ಅಥವಾ ಪೂಜಿಸೋ ವಿಷಯಗಳು, ಅದು ದುಡ್ಡಿರ್ಬೋದು, ಅಧಿಕಾರ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇರ್ಬೋದು, ಅವನ್ನ ಒಡೆಯೋದು, ಅವರ ಹೆಮ್ಮೆಯನ್ನ ಮುರಿಯೋದು. ಇದೊಂಥರ ಶಿಸ್ತು ಕ್ರಮ ಇದ್ದಾಗೆ.
ಹೌದು, ಇದೊಂದು ಟಫ್ ಲವ್ ಇದ್ದಾಗೆನಾ? ಒಂದು ರೀತಿಯಲ್ಲಿ ಬದಲಾವಣೆ ತರುವ ಕ್ರಿಯೆ. ಪ್ರೀತಿ ಅನ್ನೋ ಮಾತು ಇಲ್ಲಿ ಹೇಗೆ ಸೇರ್ಕೊಳ್ಳುತ್ತೆ?
ನಿಖರವಾಗಿ ಅದೇ ಇಲ್ಲಿರೋ ವಿಶೇಷತೆ. ಈ ಕಷ್ಟಗಳ ಹಿಂದಿರೋ ಮೋಟಿವೇಶನ್ ದ್ವೇಷ ಅಲ್ಲ, ಪ್ರೀತಿನೇ ಅಂತ ವ್ಯಾಖ್ಯಾನ ಒತ್ತಿ ಹೇಳುತ್ತೆ. ಅದು ಬೈಬಲ್ನ ಫೇಮಸ್ ಲೈನ್ ಇದೆಯಲ್ಲ, ದೇವರು ಲೋಕವನ್ನು ಎಷ್ಟೊಂದು ಪ್ರೀತಿಸಿದನೆಂದರೆ, ಅದನ್ನ ಕೋಟ್ ಮಾಡುತ್ತೆ. ಆ ಪ್ರೀತಿ ಈಗಲೂ ಜಗತ್ತಿನ ಮೇಲಿದೆ, ಆದ್ರೆ ಆ ಪ್ರೀತಿನೇ ಈಗ ತಿದ್ದೋದಕ್ಕೋಸ್ಕರ ಬೆತ್ತವನ್ನ ಹಿಡಿದಿದೆ ಅಂತ ಮೂಲ ವಿವರಿಸುತ್ತೆ. ಅಂದ್ರೆ ನೋಡೋಕೆ ನೋವು ಕೊಡೋ ಹಾಗೆ ಕಂಡ್ರೂ ಅದರ ಕೊನೆ ಗುರಿ ಒಳ್ಳೇದಾಗೆ ಬದಲಾವಣೆ ತರೋದು.
ವಾವ್, ಇದು ತೀರ್ಪನ್ನ ನೋಡೋ ದೃಷ್ಟಿಯನ್ನೇ ಚೇಂಜ್ ಮಾಡುತ್ತೆ ಅಲ್ವಾ?
ಹೌದು.
ಹಾಗಿದ್ರೆ ಇದೆಲ್ಲದರ ನಡುವೆ ಆ ವಿಶೇಷ ಆಶ್ರಯ ಪಡೆದ ದೇವರ ಜನರ ಜವಾಬ್ದಾರಿ ಏನು? ಅವರು ಈ ಸಿಚುವೇಶನ್ ಅನ್ನ ಹೇಗೆ ನೋಡ್ಬೇಕು, ಹೇಗೆ ನಡ್ಕೋಬೇಕು ಅಂತ ಮೂಲ ಏನಾದ್ರೂ ಹೇಳುತ್ತಾ?
ಅವರದ್ದು ಎರಡು ಮುಖ್ಯವಾದ ಜವಾಬ್ದಾರಿ ಇದೆ ಅಂತ ಮೂಲ ಹೇಳುತ್ತೆ. ಒಂದು, ತಮಗೆ ಸಿಕ್ಕಿರೋ ದೇವರ ಕೃಪೆ, ಆಶ್ರಯ, ಸಮಾಧಾನಕ್ಕಾಗಿ ಅವರು ಖುಷಿ ಪಡಬೇಕು, ಕೃತಜ್ಞರಾಗಿರಬೇಕು. ಎರಡನೆಯದು, ಇದು ತುಂಬಾನೇ ಇಂಪಾರ್ಟೆಂಟ್, ಅವರು ಜಗತ್ತಿನ ಕಡೆಗೆ ದೇವರ ತರಹವೇ ಮನೋಭಾವ ಹೊಂದಿರಬೇಕು.
ದೇವರ ತರಹ ಮನೋಭಾವ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಜಗತ್ತಿನ ಮೇಲೆ ದೇವರ ಅನ್ಯಾಯದ ಹೊಡೆತಗಳು ಬೀಳುವಾಗ ಅವರು ಸುಮ್ಮನೆ ನೋಡಿ ಅವರಿಗೆ ಶಿಕ್ಷೆ ಆಯಿತು ಅಂತ ಸಂತೋಷ ಪಡಬಾರ್ದು. ಬದಲಿಗೆ ಆ ಕಷ್ಟಗಳಿಗೆ ಕಾರಣವಾದ ಮೂಲ ಸಮಸ್ಯೆ ಏನು ಅಂದ್ರೆ ಜನರ ಪಾಪಗಳು, ದೇವರಿಂದ ದೂರ ಹೋಗಿರೋದು, ಅದನ್ನ ಜಗತ್ತಿಗೆ ತೋರಿಸ್ಬೇಕು. ಅಷ್ಟೇ ಅಲ್ಲ, ಅದಕ್ಕಿರೋ ಒಂದೇ ನಿಜವಾದ ಪರಿಹಾರ ಏನು, ಮೂಲದ ಪ್ರಕಾರ ದೇವರ ಕಡೆಗೆ ತಿರುಗೋದು, ಅದನ್ನೂ ತಿಳಿಸ್ಬೇಕು. ಅವರು ಕರುಣೆ ಮತ್ತು ಸತ್ಯದ ಧ್ವನಿಯಾಗಿರಬೇಕು. ಒಂಥರ ಗೈಡ್ಸ್ ಥರ.
ಹಾಗಾದ್ರೆ ಈ ನಮ್ಮ ಡೀಪ್ ಡೈವ್ನಿಂದ ನಾವು ಕಲಿಯೋದು ಏನು ಅಂದ್ರೆ, ಈ ಮೂಲವು ದೇವರನ್ನ ಎರಡು ರೀತಿ ತೋರ್ಸತ್ತೆ. ಒಂದು ಕಡೆ ತನ್ನ ನಂಬಿಕಸ್ಥರಿಗೆ ಆತ ಒಂದು ಸೇಫ್ ಫೋರ್ಟ್ರೆಸ್, ಆಶ್ರಯದುರ್ಗ. ಅದೇ ಸಮಯದಲ್ಲಿ ಇಡೀ ಜಗತ್ತನ್ನ ಪ್ರೀತಿಯಿಂದ ತಿದ್ದೋ, ಸರಿ ಮಾಡೋ ಒಬ್ಬ ತಂದೆ ಕೂಡ. ಈ ಪರ್ಸ್ಪೆಕ್ಟಿವ್ನಲ್ಲಿ ನೋಡಿದ್ರೆ ಕಷ್ಟಗಳು ಅಥವಾ ತೀರ್ಪುಗಳು ಕೂಡ ಪ್ರೀತಿಯ ಒಂದು ಕಾಂಪ್ಲೆಕ್ಸ್ ಆದ ರೂಪ ಆಗಿ ಕಾಣಬಹುದು.
ಹೌದು, ಇದು ನಮ್ಮನ್ನ ಇನ್ನೊಂದು ಆಳವಾದ ಪ್ರಶ್ನೆಗೆ ತಗೊಂಡು ಹೋಗುತ್ತೆ. ಈ 1787ರ ವ್ಯಾಖ್ಯಾನ ಹೇಳೋ ಹಾಗೆ ನಾವು ಕಷ್ಟಕಾಲವನ್ನ, ಅದು ಗ್ಲೋಬಲ್ ಲೆವೆಲಲ್ಲಿರಲಿ ಅಥವಾ ನಮ್ಮ ಪರ್ಸನಲ್ ಲೈಫಲ್ಲೇ ಇರಲಿ, ಅದನ್ನ ಬರೀ ಒಂದು ಅರ್ಥ ಇಲ್ಲದ ಶಿಕ್ಷೆ ಅಂತ ನೋಡದೆ ಪ್ರೀತಿಯಿಂದ ಕೂಡಿದ ಒಂದು ಉದ್ದೇಶ ಇರೋ ತಿದ್ದುಪಡಿಯ ಕ್ರಿಯೆ ಅಂತ ಪರಿಗಣಿಸೋಕೆ ಸಾಧ್ಯ ಆದರೆ, ಆಗ ನಮ್ಮ ರಿಯಾಕ್ಷನ್ಸ್, ನಮ್ಮ ಆಟಿಟ್ಯೂಡ್, ಬಹುಶಃ ನಮ್ಮ ನಡತೆಗಳು ಹೇಗೆ ಬದಲಾಗಬಹುದು? ಇದು ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.